ಬಾಗಲಕೋಟೆಯಲ್ಲಿ ಆನ್ಲೈನ್ ದೋಖಾ ಹೆಚ್ಚಾಗ್ತಾ ಇದೆ. ಟ್ರೇಡಿಂಗ್ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಗುಳುಂ ಸ್ವಾಹ ಮಾಡ್ತಾ ಇದ್ದಾರೆ. 2 ತಿಂಗಳಲ್ಲಿ 6.5 ಕೋಟಿಗೂ ಅಧಿಕ ಹಣ ಮೋಸ ಮಾಡಲಾಗಿದೆ. ಸೈಬರ್ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದು ಟ್ರೇಡಿಂಗ್ ಹೆಸರಿನಲ್ಲಿಯೋ ಅಥವಾ ಯಾರೋ ವಿಡಿಯೋ ಕಾಲ್ ಮಾಡಿ ಅದನ್ನು ರೆಕಾರ್ಡ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿಯೋ, ಅಥವಾ ನಾವು ಈ ಕಡೆಯಿಂದ ಜಡ್ಜ್ ಮಾತನಾಡ್ತಾ ಇದ್ದೀನಿ, ಪೊಲೀಸ್ ಮಾತನಾಡ್ತಾ ಇದ್ದೀನಿ ಅಂತ ಹೇಳುವ ಮೂಲಕವೋ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡುವಂಥ ಮೋಸದ ಜಾಲ ದಿನಕ್ಕೊಂದು ರೀತಿಯಲ್ಲಿ ಅದು ಬಯಲಾಗ್ತಾ ಇರುತ್ತೆ. ಇದು ಟ್ರೇಡಿಂಗ್ ಹೆಸರಿನಲ್ಲಿ 2 ತಿಂಗಳಲ್ಲಿ 6.5 ಕೋಟಿಗೂ ಅಧಿಕ ಹಣ ಮೋಸವಾಗಿದ್ದಾರೆ. ಉದ್ಯಮಿಗಳು ಬಲಿಯಾಗಿದ್ದಾರೆ, engineers ಬಲಿಯಾಗಿದ್ದಾರೆ, ವೈದ್ಯರು ಕೂಡ ಮೋಸವಾಗಿದ್ದಾರೆ, ಸರ್ಕಾರಿ ನೌಕರರು ಕೂಡ ಮೋಸವಾಗಿದ್ದಾರೆ, ನಿವೃತ್ತ ನೌಕರರನ್ನು ಕೂಡ ಇವರು ಬಿಟ್ಟಿಲ್ಲ. ಇಂಥವ್ರನ್ನ ಟಾರ್ಗೆಟ್ ಮಾಡ್ತಾ ಮಾಡ್ತಾ ಅತ್ಯಧಿಕ ಮೋಸ ಹೋಗಿರುವಂಥವರ ಸಂಖ್ಯೆ ಏನಾಗಿದೆ ಅಂತ ಹೇಳಿದ್ರೆ ಹೈಲಿ ಕ್ವಾಲಿಫೈಡ್ ಜನ ಮೋಸ ಹೋಗ್ತಾ ಇದ್ದಾರೆ, Educated ಜನರೇ ಮೋಸ ಹೋಗ್ತಾ ಇದ್ದಾರೆ. ಇವರೇ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಕಲಿ ಆ್ಯಪ್ಗಳ ಮೂಲಕ ಹಣ ಎಗರಿಸ್ತಾ ಇದ್ದಾರೆ ಖದೀಮರು. IEF, BN Fasttrack, Coin DCX, Mint ಸೇರಿ ಅನೇಕ ರೀತಿಯ ನಕಲಿ ಕಂಪನಿಗಳ ಆ್ಯಪ್ಗಳ ಮೂಲಕ ದೋಖಾ ಎಸಗಲಾಗ್ತಾ ಇದೆ. 1,000 ರೂಪಾಯಿದಿಂದ 45 ಲಕ್ಷ, 80 ಲಕ್ಷ, 4 ಕೋಟಿವರೆಗೆ ವಂಚನೆ ಮಾಡಿದ್ದಾರೆ. ಹೆಚ್ಚಿನ ಲಾಭ ಬರುತ್ತೆ, ನಮ್ಮ ಹಣ ಇದ್ದಕ್ಕಿದ್ದಂತೆ ಡಬಲ್ ಆಗಿಬಿಡುತ್ತೆ ಅಂತ ಹೇಳಿ ಖದೀಮರ ಕೈಗೆ ಖಜಾನೆಯನ್ನು ಕೊಟ್ಟು ಮೋಸ ಹೋಗಿರುವಂಥವರ ಸಂಖ್ಯೆ ಜಾಸ್ತಿ ಆಗಿದೆ. ಬಾಗಲಕೋಟೆ CEN ಠಾಣೆಯಲ್ಲಿ ಈ ಎಲ್ಲ ಪ್ರಕರಣಗಳು ದಾಖಲಾಗಿದ್ದಾವೆ.
ಬಾಗಲಕೋಟೆ ಜಿಲ್ಲಾ ಪೊಲೀಸು ಮತ್ತು ತಾವು ಮಾಧ್ಯಮದವರು ಕೂಡ ಹಲವಾರು ಬಾರಿ ಜಾಗೃತಿ ಕೂಡ ಮೂಡಿಸಿದ್ವಿ, ಸೈಬರ್ ಅಪರಾಧಕ್ಕೆ ವಂಚಿತರಾಗಬೇಡಿ ಅಂತ. ಆದಾಗ್ಯೂ ಕೂಡ ಕಳೆದ ತಿಂಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ವ್ಯಕ್ತಿಗಳದ್ದು ಹೆಸರು ಹೇಳೋದು ಬೇಡ, ಒಬ್ಬರು ವೃತ್ತಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿ ಇದ್ದರೂ ಕೂಡ ಅವರು 4 ಕೋಟಿ 16 ಲಕ್ಷದಷ್ಟು ಒಂದೇ ಸಲಕ್ಕೆ ಅಮೌಂಟನ್ನು ಕಳ್ಕೊಂಡಿರ್ತಕ್ಕಂಥದ್ದು. ಇನ್ನೊಬ್ಬರು ಒಬ್ಬರು ನಿವೃತ್ತ ಪ್ರಾಂಶುಪಾಲರು ಇರ್ತಾರೆ, ಅವರು ಕೂಡ ಅವ್ರದ್ದು ಒಂದು 80 ಲಕ್ಷವರೆಗೂ ಕೂಡ ಹಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಬಾಗಲಕೋಟೆಯಲ್ಲಿ ವರದಿಯಾಗಿದೆ. ಕಳೆದ 2 ತಿಂಗಳಲ್ಲಿ ಸುಮಾರು 6.5 ಕೋಟಿಗಿಂತನೂ ಹೆಚ್ಚು ಅಮೌಂಟನ್ನು ಈ ಕಳ್ಕೊಂಡಿರ್ತಕ್ಕಂಥದ್ದಲ್ಲಿ. ಮತ್ತು ಮುಖ್ಯವಾಗಿ ನೋಡೋದಾದರೆ ಇಲ್ಲಿ ವಿದ್ಯಾವಂತರು ಮತ್ತು ಒಳ್ಳೆಯ ಹುದ್ದೆಯಲ್ಲಿ ಇರ್ತಕ್ಕಂಥದ್ದೇ ಈ ದುಡ್ಡು ಮೋಸ ಹೋಗಿರ್ತಕ್ಕಂಥದ್ದು ಇದೆ. ಸೊ ಇದರ ಏನಂತಂದರೆ ಟ್ರೇಡಿಂಗು ಅಲ್ಲಿ ಇವ್ರದ್ದು ಇನ್ವೆಸ್ಟ್ಮೆಂಟು ಮಾಡೋಕೆ ಹೋಗ್ತಾರೆ, ಜಾಸ್ತಿ ಹಣ ಇಮಿಡಿಯೇಟ್ಲಾಗಿ ನಮಗೆ ಇಂಟ್ರೆಸ್ಟು ಬರಲ್ಲ ಎಂಬುದನ್ನು ಇವರು ಹೋಗ್ತಾರೆ. ಸೊ ಇವರು ಯಾವುದೋ ಟ್ರೇಡಿಂಗ್ ಅಕೌಂಟು ಅಥವಾ ಬೇರೆ ಟ್ರೇಡಿಂಗ್ ಇಂಟ್ರೆಸ್ಟ್ ಇದ್ದ ಅದನ್ನು ಅಪ್ಲಿಕೇಶನ್ ಓಪನ್ ಮಾಡಿ ನೋಡ್ತಾರೆ. ಸೊ ಇವರಿಗೆ ಓಪನ್ ಮಾಡಿದ ತಕ್ಷಣ ಒಂದು ಲಿಂಕ್ ಬರುತ್ತೆ, ಆ ಲಿಂಕ್.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ಕೊಡ್ತಾರೆ. ಗುರು, ಅನೇಕ ಅವೇರ್ನೆಸ್ಗಳಿದ್ದಾವೆ, ವಂಚನೆಗೊಳಗಾಗಬೇಡಿ ಅಂತ ಸರಣಿ ಅರಿವು ಮೂಡಿಸುವ ಕಾರ್ಯಕ್ರಮಗಳಿದ್ರೂ ಕೂಡ ಯಾಕೆ ಜನ ಇಂಥ ದುರಾಸೆಗೊಳಪಟ್ಟು ತಮ್ಮ ಜೀವನವೇ ಬರ್ಬಾದ್ ಮಾಡ್ಕೊಳ್ತಿದ್ದಾರೆ ಅಂತ ಅರ್ಥ ಆಗೋದಿಲ್ಲ.
ಖಂಡಿತ ದಶರಥ್, ನೀವು ಹೇಳುದು ಬಹಳ ಸ್ಪಷ್ಟವಾಗಿ. ಯಾಕೆಂತಂದ್ರೆ ಕಳೆದ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಭರಾಟೆ ಜೊತೆಗೆ ಏನಪ್ಪಾ ಅಂತಂದ್ರೆ ವ್ಯಾಪಾರ ವಹಿವಾಟದಲ್ಲಿ ಆನ್ಲೈನ್ ಪ್ರಾಪ್ತಿಯನ್ನ ಕೂಡ ಪಡೆದಿರುವಂತದ್ದು. ಹೀಗಾಗಿ ಅತಿ ಹೆಚ್ಚು ಮೊಬೈಲ್ ಗಳನ್ನ ಬಳಸೋದ್ರಿಂದಾಗಿ ಇದು ಏನಂತಂದ್ರೆ ಆ್ಯಪ್ ಮುಖಾಂತರವಾಗಿ ಏನು ಆನ್ಲೈನ್ ದಲ್ಲಿ ಬರ್ತಕ್ಕಂತ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸಾಕಷ್ಟು ಈಗಾಗಲೇ ಬಾಗಲಕೋಟೆ SP Amarnath Reddy ಅವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಜಾಗೃತ ಮೂಡಿಸಿದ್ರು ಕೂಡ ಅತಿ ಹೆಚ್ಚು ಪ್ರಕರಣಗಳ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳಿಂದ ಅಂದ್ರೆ ಪ್ರಮುಖವಾಗಿ 2 ತಿಂಗಳಲ್ಲಿ ಅಂದಾಜು ಕೋಟಿ ಕೋಟಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ 6 ಲಕ್ಷಕ್ಕೂ ಅಧಿಕ ಹಣ ಎಗರಿಸುವಂತ ಕೆಲಸಕ್ಕೂ ಕೂಡ ಇಲ್ಲಿ ಆನ್ಲೈನ್ ದೋಖ ಆಗಿರುವಂತದ್ದು. ಪ್ರಾಮುಖ್ಯವಾಗಿ ಹಣ ಅಂದ್ರೆ ಏನು ವಿದ್ಯಾವಂತರೇ ಅಂದ್ರೆ ವಿದ್ಯಾವಂತರ ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ವಿದ್ಯಾವಂತರಾಗಿರ್ಬೋದು, ಅಂದ್ರೆ ಆ ಇಂಜಿನಿಯರ್ಗಳು ಮತ್ತು ಡಾಕ್ಟರ್ಸ್ಗಳು ಮತ್ತು ಪ್ರಾಚಾರ್ಯರಾಗಿರ್ತಕ್ಕಂಥವ್ರು ಮತ್ತು ಇಂಥ ಅನೇಕ ವಿದ್ಯಾವಂತರೇ ಈ ರೀತಿಯಾಗಿ ಆನ್ಲೈನ್ ವಂಚನೆಯಲ್ಲಿ ತಾವು ಮೋಸ ಹೋಗುವಂತ ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು. ಬಾಗಲಕೋಟೆ CNA police ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿರುವಂತದ್ದು. ಅಂದಾಜು 6.5 ಕೋಟಿ ಅಂದ್ರೆ ಪ್ರಮುಖವಾಗಿ ಒಬ್ಬರೇ ಒಂದು ಡಾಕ್ಟರ್ ಆಗಿರೋದ್ರಿಂದಾಗಿ ಅವರು ಅಂದಾಜು 4 ಕೋಟಿ ಅಧಿಕವಾಗಿ ಹಣವನ್ನ ಎಗರಿಸಿಕೊಂಡು ಮೋಸ ಹೋಗಿರುವಂತದ್ದು. ಪ್ರಾಮುಖ್ಯವಾಗಿ ಏನು CNA police ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾದ್ರೂ ಕೂಡ ತಮ್ಮ ಹೆಸರುಗಳನ್ನ ಹೇಳಲೇಬಾರ್ದು ಅನ್ನುವಂಥದ್ದು ಒಂದ್ ಕಡೆ ಅಲ್ಲಿ ಅಸಮಾಧಾನ ಉಂಟಾಗುವಂತಹ ಪರಿಸ್ಥಿತಿ, ಒಂದ್ ಕಡೆ ಅಲ್ಲಿ ಹಣ ವಂಚನೆ ಮಾಡಿಕೊಂಡಿರ್ತಕ್ಕಂಥ ವಂಚಕರಿಗೂ ಸಾಕಷ್ಟು ಒಂದು ಸಂಗತಿ ಅಂತಾನೆ ಹೇಳ್ಬೇಕಾಗತ್ತೆ.
Okay
ಅಂತಂದ್ರೆ ಪ್ರಮುಖವಾಗಿ ಏನು ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂಜಿನಿಯರ್ಸ್ಗಳು ಮತ್ತು ಪ್ರಾಚಾರ್ಯ ಅಂದ್ರೆ 80 ಲಕ್ಷ ಒಂದು ತಿಂಗಳಲ್ಲಿ ಪ್ರಮುಖವಾಗಿ ಫೇಸ್ಬುಕ್ ಮುಖಾಂತರವಾಗಿ ಅವರಿಗೆ ಏನು ಅಕೌಂಟ್ ಮುಖಾಂತರವಾಗಿ ಏನಂತಂದ್ರೆ ಫೇಸ್ಬುಕ್ ನಲ್ಲಿ ಒಂದು ಲಿಂಕ್ ಕಳಿಸ್ತಾರೆ. ಲಿಂಕ್ ಕಳಿಸಿದ ತಕ್ಷಣ ಅವರ ಜೊತೆ ಮಾತಿನ ಚಕಮಕಿ ಮತ್ತು ಅವರ ಮೊಬೈಲ್ ನಂಬರ್ ಅನ್ನ ಕೊಡ್ತಾರೆ. ಮೊಬೈಲ್ ನಂಬರ್ ದಲ್ಲಿ ಯುವತಿ ಏನಂತಂದ್ರೆ ಅವರ ಜೊತೆ ಚಾಟಿಂಗ್ ಅನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಟ್ರೆಂಡಿಂಗ್ ಕಂಪನಿ ಅಂದ್ರೆ ಪ್ರಮುಖವಾಗಿ ಉದ್ಯಮಿಗಳ ಮಕ್ಕಳು ಇರೋದ್ರಿಂದಾಗಿ ಉದ್ಯಮಿಗಳು ಏನೋ ಒಂದು ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ಉದ್ಯಮಿಗಳು tendering ಕಂಪನಿಯ ಮುಖಾಂತರವಾಗಿ ನೀವು ಹಣವನ್ನ ಸಂದಾಯ ಮಾಡಿದ್ರೆ ಡಬ್ಲಿಂಗ್ ಆಗತ್ತೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಮಾತಾಡ್ತಾರೆ.
okay okay
ಹೀಗಾಗಿ ಸಾಕಷ್ಟು ರೀತಿ ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳ ಸಾಕಷ್ಟು ರೀತಿಯಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮವನ್ನ ವಹಿಸಿ ಯಾರು.
okay, yes, thank you Guru.